અય અન્યા અય અન્યા એટ કાજુ બોરા કાજુ બોરાટા મારા તનકા બોરાટા અય અ ತಂತ ಓರಾಟ ಅಯ್ಯೋ ತನ್ಕಾಟ ತಂತ ಓರಾಟ ಅಯ್ಯ ಅಯ್ಯೋ ಅನ್ಯಾಯ ಅಯ್ಯಯ್ಯೋ ಅನ್ಯಾಯ ಅಯ್ಯ ಅಯ್ಯೋ ಅನ್ಯಾಯ ಅಯ್ಯ ಅಯ್ಯೋ ಅನ್ಯಾಯ ಅಯ್ಯ ಅನ್ಯಾಯ ಅಯ್ಯ ಇದಿನ ಏನು ಒಡೆಯರ್ ಕಾಲದಲ್ಲಿ ರಾಜರ ಕಾಲದಲ್ಲಿ ಸ್ಥಾಪನೆ ಆಗ್ದಂಥ ಮೈಸೂರ್ ಸ್ಯಾಂಡ್ಲು ಸೋಪ್ನ ಕಂಪನಿ ಈಗ ಈಗಿನ ರಾಜಕೀಯ ಸಚಿವರುಗಳು ಸರ್ಕಾರದವರು ಒಂದು ಅನ್ಯ ಭಾಷೆ ನಟಿನ ತಮ್ಮನ ತನ್ಮನ ಅಂತ ಹೇಳಿ ಆ ನಟಿನ ತಂದೆ ಆರು ಕೋಟಿ ಇಪ್ಪತ್ತು ಲಕ್ಷ ಕೋಟಿ ಸಂಭಾವನೆ ಕೊಟ್ಟು ರಾಯಭಾರಿಯಾಗಿ ಮಾಡ್ತಾ ಇರೋದು ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೀವಿ ಮತ್ತೆ ಈಗಿನ ಪರಿಸ್ಥಿತಿಯಲ್ಲಿ ಒಂದು ತೆರಿಗೆ ಹಣನ ಫೋನ್ ಮಾಡೋದ ಬದಲು ನಮ್ಮದೇ ರಾಜ್ಯದಾದಂತಹ ಒಳ್ಳೊಳ್ಳೆ ಪ್ರತಿಭೆಗಳು ಒಳ್ಳೊಳ್ಳೆ ಕಲಾವಿದರುಗಳು ತುಂಬಾ ಜನ ಇದ್ದಾರೆ ಅಂತನ್ನ ಉಪಯೋಗಿಸ್ಕೊಂಡು ಯುವ ಪ್ರತಿಭೆನ ಬೆಳಗ್ಗೆ ತಂದು ತರಬೇಕು ಆಗ ಬೆಳಗ್ಗೆ ತರೋದ್ರಿಂದ ಅವ್ರಿಗೂ ಒಂದು ಸಾರ್ಥಕತೆ ಸಿಗುತ್ತೆ ನಮ್ಮ ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆ ಹೆಸರು ಬರುತ್ತೆ ಅದನ್ನ ಬಿಟ್ಟು ಪರಭಾಷೆ ನಡೆಯನ್ನ ತಂದು ನೀವು ನಮ್ಮ ಕರ್ನಾಟಕದ ಉತ್ಪನ್ನಗಳಿಗೆ ನೀವು ಈ ತರ ಸಂಭಾವನೆ ಕೊಟ್ಟಿ ಕರೆಸ್ತು ತುಂಬಾ ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸಿದೀವಿ ನೀವೇನಾರು ಅನ್ಯ ಭಾಷೆ ನಟನ ತಂದಿ ಕನ್ನಡದ ಉತ್ಪನ್ನಗಳಿಗೆ ನೀವು ರಾಯಭಾರಿಗೆ ತಗಡದೆ ಆದ್ರೆ ನೀವು ಏನು ವಯಸ್ಸು ಸ್ಯಾಂಡ್ ಸೋಪ್ ಏನಿದೆ ಅದನ್ನ ನಾವು ಜಾನಗಾರಗಳಿಗೆ ಒಂದು ತೊಳೆಯೋಕೆನ ಉಪಯೋಗಿಸ್ತೇವೆ ಹೊರತು ಯಾವುದೇ ಕಾರಣಕ್ಕೂ ಸಾರ್ವಜನಿಕರಾಗ್ಲಿ ನಮ್ಮ ಕನ್ನಡ ಅಭಿಮಾನಿಗಳಾಗಲಿ ಯಾವುದೇ ಕಾರಣಕ್ಕೂ ಆ ಸೋಪ್ನ ಉಪಯೋಗಿಸಲ್ಲ ಅಂತ ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದೀವಿ ಮುಂದಿನ